ಶ್ರೀ ರಾಮಲಿಂಗೇಶ್ವರ ದೇವರ ವಾರ್ಷಿಕೋತ್ಸವದ ನಿಮಿತ್ತ ಫೆಬ್ರವರಿ ಇಪ್ಪತ್ತಾರರಂದು ಮೋರ್ಯಾ ಮಿತ್ರ ಮಂಡಳಿರವರಿಂದ ನೃತ್ಯ ಸ್ಪರ್ಧೆ. ಸುಪಾ ತಾಲೂಕಿನ ಆದ್ಯ ಗ್ರಾಮ ದೇವತೆ ಇರುವ ರಾಮನಗರದಲ್ಲಿಯ ಶ್ರೀ ರಾಮಲಿಂಗೇಶ್ವರ ದೇವರ ವಾರ್ಷಿಕೋತ್ಸವವು ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಹದಿನೈದರಿಂದ ಇಪ್ಪತ್ತಾರರವರೆಗೆ ಜರುಗುವುದು. ಫೆಬ್ರವರಿ ಇಪ್ಪತ್ಮೂರರಿಂದ ರಥೋತ್ಸವ ಜರುಗಲಿದ್ದು, ಇಪ್ಪತ್ತಾರರಂದು ಮೋರ್ಯಾ ಮಂಡಳಿ ರಾಮನಗರ ಅವರಿಂದ ನೃತ್ಯ ಸ್ಪರ್ಧೆ ಏರ್ಪಡಿಸಲಾಗಿದೆ. ಗುಂಪು ನೃತ್ಯ ಸ್ಪರ್ಧೆ ಮೊದಲ ಬಹುಮಾನ ಹದಿನೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿಗಳು ಹಾಗೂ ಟ್ರೋಫಿ. ಎರಡನೇ ಬಹುಮಾನ ಏಳು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಹಾಗೂ ಟ್ರೋಫಿ. ಮೂರನೇ ಬಹುಮಾನ ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ರೂಪಾಯಿ ಹಾಗೂ ಟ್ರೋಫಿ. ಪ್ರವೇಶ ಶುಲ್ಕ ಐದು ನೂರು ರೂಪಾಯಿಗಳು. ಎಂಟು ವರ್ಷ ಹಾಗೂ ಮೇಲ್ಪಟ್ಟವರ ಮುಕ್ತ ನೃತ್ಯ ಸ್ಪರ್ಧೆ. ಮೊದಲ ಬಹುಮಾನ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಹಾಗೂ ಟ್ರೋಫಿ. ಎರಡನೇ ಬಹುಮಾನ ಏಳು ಸಾವಿರ ರೂಪಾಯಿ ಹಾಗೂ ಟ್ರೋಫಿ. ಮೂರನೇ ಬಹುಮಾನ ಐದು ಸಾವಿರ ರೂಪಾಯಿ ಹಾಗೂ ಟ್ರೋಫಿ. ಪ್ರವೇಶ ಶುಲ್ಕ ಮುನ್ನೂರು ರೂಪಾಯಿಗಳು. ಎಂಟರಿಂದ ಹದಿನೈದು ವರ್ಷದ ಒಳಗಿನ ಕೇವಲ ಸೂಪಾ ತಾಲೂಕಿನವರಿಗೆ ಮಾತ್ರ ನೃತ್ಯ ಸ್ಪರ್ಧೆ. ಮೊದಲ ಬಹುಮಾನ ಆರು ಸಾವಿರ ರೂಪಾಯಿ ಹಾಗೂ ಟ್ರೋಫಿ. ಎರಡನೇ ಬಹುಮಾನ ನಾಲ್ಕು ಸಾವಿರ ರೂಪಾಯಿ ಹಾಗೂ ಟ್ರೋಫಿ. ಮೂರನೇ ಬಹುಮಾನ ಮೂರು ಸಾವಿರ ರೂಪಾಯಿ ಹಾಗೂ ಟ್ರೋಫಿ. ಪ್ರವೇಶ ಶುಲ್ಕ ನೂರು ರೂಪಾಯಿಗಳು. ನೃತ್ಯ ಸ್ಪರ್ಧೆಗೆ ಭಾಗವಹಿಸುವ ಸ್ಪರ್ಧಾಳುಗಳು ಅಭಿಷೇಕ್ ಒಂಬತ್ತು ಏಳು ನಾಲ್ಕು ಒಂದು ಏಳು ನಾಲ್ಕು ಐದು ಏಳು ಒಂಬತ್ತು ಎಂಟು ಹಾಗೂ ಪರಶುರಾಮ್ ಎಂಟು ಏಳು ಎರಡು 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 ಒಂದು ಆರು ಐದು ಒಂದು ಎಂಟು ಅವರನ್ನು ಸಂಪರ್ಕಿಸಿ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಿ. ಶ್ರೀ ರಾಮಲಿಂಗೇಶ್ವರ ದೇವರ ವಾರ್ಷಿಕೋತ್ಸವದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ ಕೋರುವವರು ಮೋರ್ಯಾ ಮಿತ್ರ ಮಂಡಳಿ, ರಾಮನಗರ, ಜೋಯಿಡಾ.